ಮುಖ್ಯವಾಗಿ ಈ ಕಾಯ್ದೆಯ ಸೆಕ್ಷನ್ ಹದಿನೈದು ಎನಲ್ಲಿ ನೋಡುವುದಾದರೆ, ಸಂತ್ರಸ್ತರ ಹಕ್ಕುಗಳು ಮತ್ತು ಸಾಕ್ಷಿದಾರರ ಹಕ್ಕುಗಳು ಏನು ಎಂಬುದನ್ನು ನಮಗೆ ತಿಳಿಸುತ್ತದೆ. ಮುಖ್ಯವಾಗಿ ಈ ಒಂದು ಕಾಯ್ದೆಯ ಮುಖ್ಯ ಅಂಶ ಏನೆಂದರೆ, ಯಾವುದಾದರೂ ದೂರು ದಾಖಲೆಯಾದಾಗ ಸಂತ್ರಸ್ತರಿಗೆ ರಕ್ಷಣೆಯನ್ನು ನೀಡುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿರುತ್ತದೆ. ಸಂತ್ರಸ್ತರಿಗೆ ಬೆದರಿಕೆ, ಕೊಲೆ ಬೆದರಿಕೆ ಆಗಲಿ, ಆಮಿಷಗಳನ್ನು ಒಡ್ಡುವುದಾಗಲಿ, ಆಮೇಲೆ ಅವರಿಗೆ ಕೇಸುಗಳನ್ನ ವಾಪಸ್ ತಗೊಳ್ರಿ ಅಂತ ಬೆದರಿಕೆಗಳನ್ನ ಹಾಕೋದು, ಇಲ್ಲ ರಾಜಿ ಸಂಧಾನಗಳನ್ನ ಮಾಡಿಸಲು ಪ್ರಯತ್ನಗಳನ್ನ ಮಾಡಬಾರದು. ಈ ಒಂದು ಕಾಯ್ದೆಯಲ್ಲಿ ಸರ್ಕಾರವು ಆ ಒಂದು ಸಂತ್ರಸ್ತರಿಗೆ ಮತ್ತು ಸಾಕ್ಷಿದಾರರಿಗೆ ರಕ್ಷಣೆಯನ್ನು ನೀಡುವುದು ಮುಖ್ಯವಾದ ಕೆಲಸವಾಗಿದೆ. ಯಾಕೆಂದರೆ ಸಂತ್ರಸ್ತರು ತಮಗೆ ನ್ಯಾಯ ದೊರಕಿಸುವಂತೆ ಈ ಕ ಪ್ರಕರಣಗಳಲ್ಲಿ ನ್ಯಾಯವನ್ನು ಕೊಡಿಸ್ಬೇಕಾಗುತ್ತೆ ಕೋರ್ಟ್ನಲ್ಲಿ. ಎರಡನೇದಾಗಿ, ಸಂತ್ರಸ್ತರಿಗೆ ಕೋರ್ಟಿನಲ್ಲಿ ಅವರು ಪ್ರಕರಣವನ್ನು ದಾಖಲಿಸಿದ ಮೇಲಿನಿಂದ ಎಫ್ ಐ ಆರ್ ಅನ್ನು ಕೊಡಬೇಕು, ಚಾರ್ಜ್ ಶೀಟನ್ನು ಫ್ರೀಯಾಗಿ ಕೊಡಬೇಕು. ಆಮೇಲೆ ಕೇಸ್ನಲ್ಲಿ ಯಾವ ಯಾವ ಹಂತದಲ್ಲಿದೆ ಎನ್ನುವುದನ್ನು ಅಲ್ಲಿನ ಸರ್ಕಾರಿ ವಿಶೇಷ ಅಭಿಯೋಜಕರು ಅವರಿಗೆ ತಿಳಿಸಬೇಕು ಮತ್ತು ಸರ್ಕಾರವು ಕೂಡ ಅವರಿಗೆ ಸಂಪರ್ಕವಾದ ಮಾಹಿತಿಯನ್ನು, ಸಮರ್ಪಕವಾದ ಮಾಹಿತಿಯನ್ನು ಕೇಸ್ನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತಿಳಿಸ್ಬೇಕು. ಆಮೇಲೆ ಆರೋಪಿಗಳು ಜಾಮೀನಿಗೆ ಅಪ್ಲಿಕೇಶನ್ ಅರ್ಜಿಯನ್ನು ಮಂಡಿಸಿದ್ದರೆ ಕೋರ್ಟಿನಲ್ಲಿ ಅದಕ್ಕಾಗಿಯೂ ಇವರಿಗೆ ನೋಟಿಸನ್ನು ಕಳಿಸಬೇಕು. ಅವರ ತಕರಾರುಗಳು ಏನಾದರೂ ಇದ್ದರೆ ಆ ಜಾಮೀನನ್ನು ಕೊಡಬೇಕಾ ಕೊಡಬಾರ್ದಾ ಅಂತ ಕೋರ್ಟು ಸಂತ್ರಸ್ತರನ್ನು ಕೂಡ ಕೇಳಬೇಕಾಗುತ್ತೆ, ದೂರುದಾರರನ್ನು ಕೇಳಬೇಕಾಗುತ್ತೆ. ಮುಖ್ಯವಾಗಿ ಸಂತ್ರಸ್ತರು ಮತ್ತು ಸಾಕ್ಷಿದಾರರು ಕೋರ್ಟಿಗೆ ಬರುವಾಗ ಅದರ ಖರ್ಚನ್ನು ಕೂಡ ಸರ್ಕಾರ ಕೊಡಬೇಕಾಗುತ್ತೆ. ಅವರು ಬಸ್ಸಿನ ಪ್ರಯಾಣದ ಭತ್ಯೆ, ಆಮೇಲೆ ಅವರ ಒಂದು ದಿನದ ಕೂಲಿಯನ್ನು ಮತ್ತು ಊಟದ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಬೇಕಾಗುತ್ತೆ. ಆಮೇಲೆ ಅವರಿಗೆ ತುಂಬ ಮುಖ್ಯವಾಗಿ ಅವರ ಜೊತೆ ಒಂದು ಪೊಲೀಸನ್ನು ನಿಯೋಜಿಸಿ ಅವರ ರಕ್ಷಣೆಗೋಸ್ಕರ ಅವರನ್ನು ಕೋರ್ಟಿಗೆ ಕರೆದುಕೊಂಡು ಬರುವುದು, ಹೋಗುವುದು ಮಾಡಬೇಕಾಗುತ್ತೆ. ಅವರು ದೂರದ ಪ್ರಯಾಣದಲ್ಲಿದ್ದರೆ ಬೇರೆ ಊರಿಗೆ ಹೋಗಿ ಅಲ್ಲಿ ತಂಗುವಂಥ ವ್ಯವಸ್ಥೆಯನ್ನು ಹೋಗ್ಬೇಕಾಗಿದ್ದರೆ ಅಲ್ಲಿ ತಂಗುವಂಥ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಬೇಕಾಗುತ್ತೆ. ಮತ್ತು ಸಂತ್ರಸ್ತದಾರರು, ದೂರುದಾರರು ಅಥವಾ ಸಾಕ್ಷಿದಾರರು ಈ ಒಂದು ಪ್ರಕರಣಗಳಲ್ಲಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ನಲ್ಲಿ ಈ ಕೇಸ್ಗಳನ್ನ ಮಾಡ್ಬೋದು. ಪೊಲೀಸರು ಇವರ ಸಾಕ್ಷಿಗಳನ್ನು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಸಾಕ್ಷಿಯನ್ನು ತೆಗೆದುಕೊಳ್ಳುವಾಗ ತನಿಖೆಯ ಸಂಬಂಧದಲ್ಲಿ ಕೂಡ ಇವರ ಒಂದು ವಿಡಿಯೋವನ್ನು ಮಾಡಬೇಕು. ಪ್ರತಿಯೊಂದು ತನಿಖೆಯನ್ನು ವಿಡಿಯೋನಲ್ಲಿ ಮಾಡಬೇಕು. ಕೋರ್ಟ್ನಲ್ಲಿ ಕೂಡ ವಿಡಿಯೋವನ್ನು ಇವರ ಒಂದು ಹೇಳಿಕೆಗಳನ್ನ ಕೊಡುವಾಗ, ಸಾಕ್ಷಿಗಳನ್ನ ನೀಡುವಾಗ ವಿಡಿಯೋವನ್ನು ಮಾಡಬೇಕು ಅಂತ ಈ ಕಾಯ್ದೆ ನಮಗೆ ತಿಳಿಸುತ್ತದೆ.
ಹಾಗೆಯೇ ಸರ್ಕಾರ ಏನು ಮಾಡಬೇಕು? ಇದು ಕೋರ್ಟ್ನಲ್ಲಿ ನಡೆಯೋದಾದರೆ ಸರ್ಕಾರ ವಿಶೇಷವಾಗಿ ಈ ಒಂದು ಸಂತ್ರಸ್ತರಿಗೆ ವಿಶೇಷವಾದ ಸೌಲಭ್ಯಗಳನ್ನ ಕೊಡಬೇಕಾಗುತ್ತೆ. ಸೊ ಅಲ್ಲಿ ಏನು ಮಾಡಬೇಕು? ಅವರಿಗೆ ಪ್ರಯಾಣ ಭತ್ತವನ್ನು ಕೊಡಬೇಕು, ಆಹಾರ, ಊಟ, ಹಣ್ಣು, ತರಕಾರಿ ಎಲ್ಲವನ್ನು ಕೊಡುವಂಥ ಒಂದು ಸೌಲಭ್ಯ ಈ ಕಾಯ್ದೆಯಲ್ಲಿ ಇದೆ.